ಅಂದ್ರೆ ಇವ್ರಿಗೆ ಮಳೆ ಬರುತ್ತೆ, ಇದೊಂದ್ ಸ್ವಲ್ಪ ಸಮ್ಮರ್ ಮುಗಿತಾ ಬರ್ತಿದೆ, ಮಳೆ ಸೀಸನ್ ಏನೋ ಸರಿ ಮಾಡೋಣ, ಇಲ್ಲ ಮಳೆ ಬರ್ಬೇಕು, ಬೆಂಗಳೂರು ಮುಳುಗೋಗ್ಬೇಕು, ಅವಾಗ ಓಡ ಬಂದು ಈ ತರ ಸರಿ ಮಾಡ್ತಾರೆ. ಅಲ್ಲಿ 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 ಹೊಂಡ ಹೊಂಡ. ಅದು ಒಂದು ಮಳೆಗೆ ಈ ಅವಸ್ಥೆ, ಒಂದು ಮಳೆಗೆ ಬೆಂಗಳೂರು ಮುಳುಗೋ ತರ ಇದೆ. ಇನ್ ನಾಲ್ಕೈದು ದಿನ ಕಂಟಿನ್ಯೂಸ್ ಆಗಿ ಮಳೆ ಹೊಡೆದ್ರೆ ಮುಗೀತು ಬೆಂಗಳೂರು ಕತೆ, ಸಮುದ್ರ ಆಗುತ್ತೆ. ಇನ್ ಸಮುದ್ರದ ಅಲೆ ಬರ್ಬೇಕು, ಈಗ ಸಮುದ್ರ ಆಗಿದೆ, ಇನ್ ಸಮುದ್ರದ ಅಲೆ ಬರ್ಬೇಕು. ಅಲ್ಲಿ ನೋಡಿ, ಅಲ್ಲಿ ಕ್ರೈನಲ್ಲಿ ಹೋಗೋ ಪರಿಸ್ಥಿತಿಗಳು, ಟ್ರಾಫಿಕ್ ಪೊಲೀಸರು ಕ್ರೈನಲ್ಲಿ ಹೋಗೋ ಪರಿಸ್ಥಿತಿ ಬರುತ್ತಾ? ಆಮೇಲೆ ಅಲ್ಲಿ ನಿಂತ್ಕೊಂಡ್ರು ನೀರ್ ಹೋಗಕ್ಕೆ ರೋಡ್ ರೋಡ್ಗಳನ್ನ ತೆಗಿಯೋದಲ್ಲ, ಅಗಿಯೋದು. ಕರ್ಕೊಂಬನ್ರಿ ಅಲ್ಲಿರುವಂತ ಇಂಜಿನಿಯರ್, ಯಾವ ಏರಿಯಾದ ಇಂಜಿನಿಯರ್ನ ಕರ್ಕೊಂಬನ್ನಿ, ಬೆಳಗ್ಗೆನೆ ಕರ್ಕೊಂಬಂದು ಅವ್ರ ಹತ್ರನೇ ಕೆಲಸ ಮಾಡಿಸಿ. ನೀವೇನು ತೆಗ್ದಿದಿರಲ್ವಾ ಅಲ್ಲಿ ಒಂಚೂರು ಆ ವಿಜುವಲ್ಸ್ ಹಾಕಿ ಹೊಂಡ ಅದನ್ನೆಲ್ಲ ತೆಗ್ದಿದಿರಲ್ವಾ ನೀವು, ಅವ್ರ ಹತ್ರನೇ ಕೊಡಿ, ಕೊಟ್ಬಿಟ್ಟು ಮಾಡಿಸಿ. ಅವ್ರನ್ನ ಯಾಕೆ ಆರಾಮಾಗಿ ಮಲ್ಗಕ್ ಬಿಡ್ತೀರಾ ಮನೇಲಿ ನೆಮ್ಮದಿಯಾಗಿ? ಕರ್ಕೊಂಬಂದ್ ತೋರ್ಸಿ ಇವ್ರ ಅವಸ್ಥೆ, ಇವ್ರ ಕರ್ಮಗಳನ್ನ ನೀವು ಮಾಡಬೇಡಿ, ಅವ್ರ ಹತ್ರ ಕರ್ಕೊಂಬಂದ್ ಮಾಡಿಸಿ, ಗೊತ್ತಾಗುತ್ತೆ. ಮಳೆ ಬಂದು ಮುಳುಗ್ ಹೋದ ಮೇಲೆ ಇವ್ರು ಓಡ ಬರ್ತಾರೆ ಅಂತಂದ್ರೆ ಫಸ್ಟ್ ಎಲ್ಲಿ ಸತ್ತೋಗಿದ್ರ ಇವ್ರು?